ಮಗನಿಂದಲೇ ಕೊಲೆಗೀಡಾದ ವರ್ಕಾಡಿ ನಲ್ಲೆಂಗಿ ನಿವಾಸಿ ಹಿಲ್ಡಾ ಮೊಂತೇರೋರವರ ಅಂತ್ಯ ಸಂಸ್ಕಾರ. ಗುರುವಾರದಂದು ತನ್ನ ಮಗನಿಂದಲೇ ಕೊಲೆಗೀಡಾದ ವರ್ಕಾಡಿ ನಲ್ಲೆಂಗಿ ನಿವಾಸಿ ಹಿಲ್ಡಾ ಮೊಂತೇರೋರವರ ಮೃತದೇಹದ ಅಂತ್ಯ ಸಂಸ್ಕಾರ ಶುಕ್ರವಾರದಂದು ಜರುಗಿತು. ಕೊಲ್ಲಿ ರಾಷ್ಟ್ರದಿಂದ ಪುತ್ರ ಆಲ್ವಿನ್ ಮೊಂತೇರೋ ಶುಕ್ರವಾರ ಬೆಳಗ್ಗೆ ಆಗಮಿಸಿದ್ದು, ಅಪರಾಹ್ನ ಮೂರು ಗಂಟೆಗೆ Varkady Sacred Heart of Jesus ಚರ್ಚ್ನಲ್ಲಿ ಅಂತ್ಯಕ್ರಿಯೆ ನಡೆಯಿತು. ರೆಫರೆಂಟ್ ಫಾದರ್ ಬೇಸಿಲ್ ವಾಸ್ ಧಾರ್ಮಿಕ ವಿಧಿವಿಧಾನಗಳಿಗೆ ನೇತೃತ್ವವನ್ನು ನೀಡಿದರು. ಕಾಸರಗೋಡು ಸಂಸದ ರಾಜಮೋಹನ್ ಉನ್ನಿತಾನ್, ಜಿಲ್ಲಾ ಪಂಚಾಯತು ಸದಸ್ಯೆ ಕಮಲಾಕ್ಷಿ ಕೆ, ಮಾಜಿ ಸದಸ್ಯ ಹರ್ಷಾದ್ ವರ್ಕಾಡಿ, ಅಬ್ದುಲ್ ಅಜೀಜ್ ಮರಿಕೆ, ಮೊಹಮ್ಮದ್ ಮಜಾಲ್, ಪುರುಷೋತ್ತಮ ಅರಿಬೈಲ್, ದಾಮೋದರ master, Roni D'Souza, S Abdul Khader Haji, D Booba, Mohammed Hanif, H A Abdul Majeed B A, Vinod Kumar, Srivatsa Bhat, Rajesh D'Souza, Godwin, Rabia, Abusali ಮುಂತಾದವರು ಉಪಸ್ಥಿತರಿದ್ದರು.